ವೀಕ್ಷಕರೇ, ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈ ಸಮಯದಲ್ಲಿ ನಮ್ಮ ಕ್ಯಾಂಡಿಡೇಟ್ ಯಾರು, ಯಾರು ಕ್ಯಾಂಡಿಡೇಟ್ ಆದರೆ ಸರಿ ಎಂದು ನೀವು ನಾವು ಮಾತಾಡ್ತಾ ಇರ್ತೇವೆ. ನಾವೀಗ ಹೇಳ್ತಾ ಇರೋದು ಈಗಾಗಲೇ MP ಆಗಿದ್ರಲ್ಲ, ಅವರೇನು ಮಾಡಿದ್ದಾರೆ ಎನ್ನುವುದಕ್ಕಿಂತ ಅವರೇನು ಮಾಡಿಕೊಂಡಿದ್ದಾರೆ ಎಂಬ ವಿಷಯ. MPಯೋ MLA ಆದರೆ ಅವರು ಇಮಿಡಿಯೇಟ್ ಶ್ರೀಮಂತರಾಗಿ ಬಿಡ್ತಾರೆ. ಅದು ಹೇಗೆ ಎನ್ನುವುದು ನಿಮ್ಮ ವಿಮರ್ಶೆಗೆ ಬಿಟ್ಟದ್ದು. ಹಾಗೆ ಯಾರು ಎಷ್ಟು ಶ್ರೀಮಂತರಾಗಿದ್ದಾರೆ, ಹೀಗೊಂದು ಸಣ್ಣ ಲೆಕ್ಕ ನಿಮ್ಮೆದುರು ಇಡಲು ಬಯಸ್ತಿದ್ದೇನೆ ನೋಡಿ. ಎಸ್, ಇದು ಸಂಸದರೇ ಕೊಟ್ಟ ಲೆಕ್ಕ. ಚುನಾವಣೆಗೆ ಸ್ಪರ್ಧಿಸುವಾಗ ಚುನಾವಣಾ ಆಯೋಗಕ್ಕೆ ಕೊಟ್ಟ ಲೆಕ್ಕ. ಇನ್ನು ಮುಚ್ಚಿಟ್ಟ ಲೆಕ್ಕ ಇನ್ನೆಷ್ಟೋ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮೇನಕಾ ಗಾಂಧಿ ಸೇರಿದಂತೆ 2004ರಿಂದ ಪುನರಾಯ್ಕೆಗೊಳ್ಳುತ್ತಿರುವ 23 ಸಂಸದರ ಒಟ್ಟಾರೆ ಆಸ್ತಿ ಮೌಲ್ಯವು ಸುಮಾರು 35.18 ಕೋಟಿಯಿಂದ 402.79 ಕೋಟಿಗೆ ಏರಿಕೆಯಾಗಿದೆ. ಈ ಒಂದು ಮಾಹಿತಿಯನ್ನ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಯಾನೆ ADR ವರದಿ ತಿಳಿಸಿದೆ. ADR ಪ್ರಕಾರ ಕರ್ನಾಟಕದ ಬಿಜೆಪಿ ಸಂಸದ ರಮೇಶ್ ಜಿಗಜಿಣಗಿ ವಿಜಯಪುರದವರು, ಇವರ ಆಸ್ತಿ ಮೌಲ್ಯ ಗರಿಷ್ಠ ಪ್ರಮಾಣದಲ್ಲಿ ಏರಿಕೆ ಕಂಡಿದ್ದು ಶೇಕಡಾ 9098ರಷ್ಟು ಏರಿಕೆಯಾಗಿದೆ. 2004ರಲ್ಲಿ 54.8 ಲಕ್ಷದಷ್ಟಿದ್ದ ಇವರ ಆಸ್ತಿ ಮೌಲ್ಯ 2019ರ ವೇಳೆಗೆ ಸುಮಾರು 50.41 ಕೋಟಿಯಷ್ಟಾಗಿದ್ದು, ಆ ಮೂಲಕ ಸುಮಾರು 49.86 ಕೋಟಿ ಏರಿಕೆಯಾದಂತಾಗಿದೆ. ವರದಿಯಲ್ಲಿ ಕರ್ನಾಟಕದ ಇನ್ನೂ 5 ಸಂಸದರ ಹೆಸರಿದೆ. ಇವರೆಲ್ಲರೂ ಬಿಜೆಪಿಯವರಾಗಿದ್ದು 2004ರಿಂದ ಆಯ್ಕೆಯಾಗುತ್ತಿದ್ದಾರೆ. ಈ ಸಂಸದರ ಆಸ್ತಿ ಮೌಲ್ಯವು ವರದಿಯಲ್ಲಿ ಉಲ್ಲೇಖಿಸಿರುವ ಇತರ ಎಲ್ಲ ರಾಜ್ಯಗಳ ಸಂಸದರಿಗಿಂತ ಹೆಚ್ಚಿದೆ. ಹೌದು, ನಾವಿಲ್ಲಿ ಕೇವಲ ಆಯ್ದ 23 ಸಂಸದರ, ಅಂದ್ರೆ ನೀವು ಪುನರಪಿ ಆಯ್ಕೆ ಮಾಡುತ್ತಿರುವ 23 ಸಂಸದರ ಶ್ರೀಮಂತಿಕೆ ಹೆಚ್ಚುತ್ತಿರುವ ಪ್ರಮಾಣದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇವೆ. ಸಂಸದ GM Siddeshwar Davanagere ಅವರು, ಇವರ ಆಸ್ತಿ ಮೌಲ್ಯ 5.2 ಕೋಟಿಯಿಂದ 38.1 ಕೋಟಿಗೆ, ಅಂದ್ರೆ ಶೇಕಡ 656ರಷ್ಟು ಹೆಚ್ಚಾಗಿದೆ. ಇನ್ನು DV Sadananda Gowda Bengaluru ಉತ್ತರ, ಇವರ ಆಸ್ತಿ ಮೌಲ್ಯ 46.39 ಲಕ್ಷದಿಂದ 20.93 ಕೋಟಿಗೆ, ಅಂದ್ರೆ ಶೇಕಡ 4413ರಷ್ಟು ಹೆಚ್ಚು. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಧಾರವಾಡದ ಮೂಲದವರು, ಇವರ ಆಸ್ತಿ ಮೌಲ್ಯ 77.60 ಲಕ್ಷದಿಂದ 11.13 ಕೋಟಿಗೆ, ಶೇಕಡ 1.33ರಷ್ಟು ಹೆಚ್ಚಾಗಿದೆ. ಇನ್ನು ಅನಂತಕುಮಾರ್ ಹೆಗಡೆ ಉತ್ತರ ಕನ್ನಡದವರು, ಇವರ ಆಸ್ತಿ ಮೌಲ್ಯ 12.6 ಲಕ್ಷದಿಂದ 8.48 ಕೋಟಿಗೆ, ಶೇಕಡ 6928ರಷ್ಟು. PC ಗದ್ದಿಗೌಡರು, ಇವರ ಆಸ್ತಿ ಮೌಲ್ಯ 53.75 ಲಕ್ಷದಿಂದ 4.39 ಕೋಟಿಗೆ, ಅಂದರೆ 718%ರಷ್ಟು ಏರಿಕೆ ಕಂಡಿದೆ. 2004ರಿಂದ ಪುನರಾಯ್ಕೆಗೊಂಡಿರುವ 23 ಸಂಸದರ ಪೈಕಿ 17 ಸಂಸದರು ಬಿಜೆಪಿಗೆ ಸೇರಿದ್ದರೆ 3 ಸಂಸದರು ಕಾಂಗ್ರೆಸ್ ಪಕ್ಷಕ್ಕೆ. ಇನ್ನು ಎಐಎಂಐಎಂ, ಶಿವಸೇನೆ ಹಾಗೂ ಬಿಜೆಡಿಗೆ ಸೇರಿದ ತಲಾ ಓರ್ವ ಸಂಸದರಿದ್ದಾರೆ. ಈ ಎಲ್ಲ ಸಂಸದರ ಸರಾಸರಿ ಆಸ್ತಿ ಮೌಲ್ಯ 2004ರಲ್ಲಿ 1.52 ಕೋಟಿಯಾಗಿದ್ದರೆ 2009ರಲ್ಲಿ 3.46 ಕೋಟಿಗೆ, 2014ರಲ್ಲಿ 9.85 ಕೋಟಿಗೆ, ಇನ್ನು 2019ರಲ್ಲಿ 17.51 ಕೋಟಿಗೆ ಏರಿಕೆಯಾಗಿದೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇಲ್ಲಿ ನಾವು ಲೆಕ್ಕ ಕೊಡ್ತಾ ಇರೋದು ಕಳೆದ 4 ಅವಧಿಯಲ್ಲಿ ಸತತವಾಗಿ ಆಯ್ಕೆಯಾಗಿ ಬರುತ್ತಿರುವ 23 ಸಂಸದರ ಆಸ್ತಿಯ ಮೌಲ್ಯ ಹೆಚ್ಚಾಗಿರುವುದರ ಬಗ್ಗೆ. ಹಾಗೆ ಮುಂದುವರಿಸುತ್ತಾ ಸಂಸದರ ಸರಾಸರಿ ಆಸ್ತಿ ಮೌಲ್ಯದ ಏರಿಕೆ 15.98 ಕೋಟಿ ಅಥವಾ 1045%ರಷ್ಟಾಗಿದೆ ಎಂಬ ವಿಷಯವನ್ನ ಅವರು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರುವ ಪ್ರಮಾಣ ಪತ್ರಗಳ ವಿಶ್ಲೇಷಣೆಯಿಂದ ಗೊತ್ತಾಗಿದೆ. ರಮೇಶ್ ಜಿಗಜಿಣಗಿ ಬಳಿಕ ಬಿಜೆಪಿ ಸಂಸದೆ ಮನೇಕಾ ಗಾಂಧಿ ಸುಲ್ತಾನ್ಪುರದವರು, ಇವರ ಆಸ್ತಿ ಮೌಲ್ಯದಲ್ಲಿ ಭಾರೀ ಹೆಚ್ಚಳ ಕಂಡಿದೆ. ಮನೇಕಾ ಅವರ ಆಸ್ತಿ ಮೌಲ್ಯ ಸುಮಾರು 6.66 ಕೋಟಿಯಿಂದ 55.69 ಕೋಟಿಗೆ ಅಥವಾ 735%ರಷ್ಟು ಏರಿಕೆಯಾಗಿದೆ. ಬಿಜೆಪಿಯ ರಾವ್ ಇಂದ್ರಜಿತ್ ಸಿಂಗ್ ಗುರುಗಾಂವ್ನವರು ನಂತರದ ಸ್ಥಾನದಲ್ಲಿದ್ದಾರೆ. ಇವರ ಆಸ್ತಿ ಮೌಲ್ಯ 5.55 ಕೋಟಿಯಿಂದ ಈಗ 42.9 ಕೋಟಿಗೆ, ಅಂದರೆ 664%ರಷ್ಟು ಹೆಚ್ಚಳವಾಗಿದೆ. ಕಾಂಗ್ರೆಸ್ ಸಂಸದ ರಾಹುಲ್ ಗಾಂಧಿ ಅವರ ಆಸ್ತಿ ಮೌಲ್ಯ 2004ರಲ್ಲಿ 55.38 ಲಕ್ಷದಿಂದ 2009ರಲ್ಲಿ 2.32 ಕೋಟಿಗೆ, 2014ರಲ್ಲಿ 9.4 ಕೋಟಿ, ಇನ್ನು 2019ರಲ್ಲಿ 15.88 ಕೋಟಿಗೆ ಏರಿಕೆಯಾಗಿದೆ. ಕಳೆದ 15 ವರ್ಷಗಳಲ್ಲಿ ರಾಹುಲ್ ಗಾಂಧಿಯವರ ಆಸ್ತಿ ಮೌಲ್ಯದಲ್ಲಿ 2769%ರಷ್ಟು ಏರಿಕೆ ಕಂಡಿದೆ. ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ಆಸ್ತಿ ಮೌಲ್ಯ 85.68 ಲಕ್ಷದಿಂದ 11.82 ಕೋಟಿಗೆ ಏರಿಕೆ ಕಂಡಿದೆ. ಅಂದರೆ 1280% ಅಷ್ಟು ಜಾಸ್ತಿಯಾಗಿದೆ. ಪಟ್ಟಿಯಲ್ಲಿ ಮೂರನೇ ಕಾಂಗ್ರೆಸ್ ಸಂಸದರಾಗಿ ಪಕ್ಷದ ಲೋಕಸಭೆ ನಾಯಕ ಅಧೀರ್ ರಂಜನ್ ಚೌಧರಿ ಅವರ ಹೆಸರಿದೆ. ಚೌಧರಿ ಅವರ ಆಸ್ತಿ ಮೌಲ್ಯ 1.93 ಕೋಟಿಯಿಂದ 10.13 ಕೋಟಿ, ಅಂದರೆ 422%ರಷ್ಟು ಏರಿಕೆಯಾಗಿದೆ. ವಿಶ್ಲೇಷಣೆಯ ಪ್ರಕಾರ ಈ ಪಟ್ಟಿಯಲ್ಲಿರುವ 9 ಸಂಸದರ ವಿರುದ್ಧ ಗಂಭೀರ ಅಪರಾಧ ಪ್ರಕರಣಗಳಿವೆ. ಅಲ್ಲದೆ ಪಟ್ಟಿಯಲ್ಲಿ 3 ಮಹಿಳಾ ಸಂಸದರು ಮಾತ್ರ ಇದ್ದು, ಈ ಪೈಕಿ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ, ಬಿಜೆಪಿಯ ಮನೇಕಾ ಗಾಂಧಿ ಹಾಗೂ ಶಿವಸೇನೆಯ ಭವಾನ್ ಗೌಳಿ ಸೇರಿದ್ದಾರೆ. ಹಾಗೆ ನಾವು ಈಗ ಆಯ್ಕೆ ಮಾಡುತ್ತಿರುವ, ಆಯ್ಕೆ ಮಾಡಬೇಕಾಗಿರುವ ಸಂಸದರು ಅವರಿಗೆ ಎಷ್ಟು ಮಾಡಿಕೊಳ್ಳುತ್ತಾರೆ, ನಮಗೆಷ್ಟು ಅಂದ್ರೆ ದೇಶದ ಅಭಿವೃದ್ಧಿಗೆ ಎಷ್ಟು ಕೊಡುಗೆ ಕೊಡ್ತಾರೆ? ವೀಕ್ಷಕರೇ, ನೀವೇ ಒಮ್ಮೆ ಲೆಕ್ಕ ಹಾಕಿ ನಿಮ್ಮ ಆಯ್ಕೆಯನ್ನ ದೃಢಪಡಿಸಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.